ಈಗ 415ನೇ ಕಥೆಯನ್ನು ಕೇಳೋಣ. ಜನಕನ ವಂಶದಲ್ಲಿ ಧರ್ಮಧ್ವಜ ಅಂತ ಒಬ್ಬ ಬಂದಿದ್ದ. ಅವನಿಗೆ ಇಬ್ಬರು ಮಕ್ಕಳು, ಕೃತಧ್ವಜ, ಮಿತಧ್ವಜ ಅಂತ. ಕೃತಧ್ವಜನ ಮಗನೇ ಕೇಶಿಧ್ವಜ, ಮಿತಧ್ವಜನ ಮಗ ಖಾಂಡಿಕ್ಯ. ಈ ಕೇಶಿಧ್ವಜ, ಖಾಂಡಿಕ್ಯ ಇಬ್ಬರು ತಮ್ಮ ತಮ್ಮ ತಂದೆಯ ನಂತರ ರಾಜ್ಯವನ್ನು ಆಳ್ತಿದ್ದಾರೆ. ಖಾಂಡಿಕ್ಯ ಕರ್ಮತತ್ವಜ್ಞನಾಗಿದ್ದ, ಯಜ್ಞ ಯಾಗದ ಬಗ್ಗೆ ರಹಸ್ಯವನ್ನೆಲ್ಲ ತಿಳ್ಕೊಂಡಿದ್ದ. ಕೇಶಿಧ್ವಜ ಅವನು ಭಗವತ್ ತತ್ವಜ್ಞಾನಿಯಾಗಿದ್ದ. ಒಮ್ಮೆ ಕೇಶಿಧ್ವಜ ಯುದ್ಧದಲ್ಲಿ ಖಾಂಡಿಕ್ಯರನ್ನ ಸೋಲಿಸಿಬಿಡ್ತಾನೆ. ಆ ಖಾಂಡಿಕ್ಯ ತಾನು ಕಾಡಿಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಕೇಶಿಧ್ವಜ ಬ್ರಹ್ಮಜ್ಞಾನಿ ಏನು ನಿಜ, ಆದರೆ ಕರ್ಮದ ಬಗ್ಗೆ ಅಷ್ಟು ಗೊತ್ತಿದ್ದಿಲ್ಲ. ಒಮ್ಮೆ ಅವನು ಯಜ್ಞ ಮಾಡುತ್ತಿದ್ದಾಗ ಯಜ್ಞದ ಪಶುವನ್ನ ಹುಲಿ ತಿಂದಾಗ್ಬಿಡುತ್ತೆ. ಇದರ ಪರಿಹಾರ ಏನು ಎಂಬುದರ ಬಗ್ಗೆ ಅವನಿಗೆ ಸರಿಯಾದ ತಿಳುವಳಿಕೆ ಇದ್ದಿಲ್ಲ. ಪುರೋಹಿತರಿಗೂ ಗೊತ್ತಾಗಲಿಲ್ಲ. ಅವರು ಹೇಳ್ತಾರೆ, ನೀ ಖಾಂಡಿಕ್ಯನ ಹತ್ರ ಹೋಗು, ಅವ ನಿನಗೆ ಸಹಾಯ ಮಾಡಬಲ್ಲ ಅಂತ. ಸರಿ, ಹೋಗುತ್ತಾನೆ. ಕೃಷ್ಣಾಜನವನ್ನ ಹೊದ್ದುಕೊಂಡು ಹೋಗ್ತಿದ್ದಾನೆ. ಆಗ ಖಾಂಡಿಕ್ಯ ನೋಡಿದ, ಧನುರ್ಬಾಣ ಹಿಡ್ಕೊಂಡೇ ಬಂದ್ಬಿಟ್ಟ. ಏನು ಕೃಷ್ಣಾಜನ ಹೊತ್ತುಕೊಂಡು ಬಂದ್ರೆ ಕೊಲ್ಲೋದಿಲ್ಲ ಅಂತ ತಿಳ್ಕೊಂಡಿಯಾ? ಕೃಷ್ಣ ಮೃಗವನ್ನೇ ಕೊಲ್ಲುತ್ತೇವಂತೆ. ಆವಾಗ ಅವ ಹೇಳ್ದ, ನೀನು ಕೊಲ್ಲೋದು ಕೊಲ್ತಿ, ನನಗೊಂದು ಸಮಸ್ಯೆ ಬಂದಿದೆ, ಆ ಸಮಸ್ಯೆಯನ್ನು ಪರಿಹಾರ ಮಾಡಿ ಆಮೇಲೆ ಕೊಲ್ಲುವಂತೆ. ಸರಿ ಇಂದ, ಏನು ಸಮಸ್ಯೆಯನ್ನು ಕೇಳ್ದ. ನನ್ನ ಯಜ್ಞದ ಪಶುವನ್ನ ಹುಲಿ ತಿಂದಾಗ್ಬಿಟ್ಟಿದೆ, ಅದಕ್ಕೆ ಪ್ರಾಯಶ್ಚಿತ್ತ ಏನು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ, ನಿನಗೊಬ್ಬರಿಗೆ ಗೊತ್ತಿರೋದು. ಅದನ್ನು ಸ್ವಲ್ಪ ಹೇಳಿಬಿಟ್ರೆ ಒಂದು ಯಜ್ಞವನ್ನು ಪೂರೈಸಿಬಿಡ್ತೇನೆ, ನಿನಗೆ ಉಪಕಾರವಾಗುತ್ತೆ, ಆಮೇಲೆ ಬೇಕಾದ್ರೆ ಕೊಲ್ಲುವಿಯಂತೆ. ಸರಿ, ಪ್ರಾಯಶ್ಚಿತ್ತವನ್ನು ಹೇಳಿ ಕಳಿಸಿದ್ದಾನೆ. ಯಜ್ಞವೆಲ್ಲ ಪೂರೈಸಿದ, ಎಲ್ಲರಿಗೂ ದಕ್ಷಿಣೆ ಎಲ್ಲ ಕೊಟ್ಟಿದ್ದಾನೆ ಕೇಶಿಧ್ವಜ. ಗುರುದಕ್ಷಿಣೆ ಕೊಡಲಿಕ್ಕೋಸ್ಕರ ಬಂದಿದ್ದಾನೆ ಕಾಡಿಗೆ. ಏ ಪುನಃ ಬಂದ್ಯಾ, ಸಾಯಿಸ್ತೇನೆ ನಿನ್ನನ್ನು ಅಂತ. ನೋಡಪ್ಪ, ಸಾಯಿಸುವುದು ಆಮೇಲೆ ಸಾಯಿಸುವಿಯಂತೆ, ನಿನಗೆ ಗುರುದಕ್ಷಿಣೆ ಏನು ಬೇಕು ಅಂತ ಕೇಳು, ಕೊಟ್ಬಿಡ್ತೀನಿ. ಹೌದಾ, ಸರಿ. ಮಂತ್ರಗಳ ಹತ್ರ ಬರ್ತಾನೆ. ಅಲ್ಲ, ಗುರುದಕ್ಷಿಣೆ ಕೊಡಲಿಕ್ಕೆ ಬಂದಿದ್ದಾನೆ, ಏನು ಕೇಳಲಿ? ಮಂತ್ರಗಳೆಲ್ಲ ಹೇಳಿದ್ರು. ಅದಕ್ಕೇನು ರಾಜ, ನಿನ್ನ ರಾಜ್ಯವನ್ನು ಕೇಳಿಬಿಡು, ಕೊಟ್ಬಿಡ್ತಾನೆ. ನಿಮ್ಮ ಯೋಗ್ಯತೆನೇ ಅಷ್ಟೇ ಅಂತ ಹೇಳಿ ಬಂದ. ಖಾಂಡಿಕ್ಯ ಕೇಳ್ತ ಬಂದ ನೋಡ್ದ, ಏನು ಬೇಕು ಖಾಂಡಿಕ್ಯ ಕೇಳು, ಗುರುದಕ್ಷಿಣೆ ಏನು ಬೇಕಾದ್ರೂ ಕೊಡ್ತೀನಿ. ನೀನು ಬ್ರಹ್ಮಜ್ಞಾನಿಯಾಗಿದ್ದೀಯಪ್ಪ, ಆ ಬ್ರಹ್ಮಜ್ಞಾನವನ್ನು ನನಗೆ ಉಪದೇಶ ಮಾಡು ಅಂತ ಹೇಳ್ತಾನೆ ಖಾಂಡಿಕ್ಯ ಕೇಶವಧ್ವಜನ ಹತ್ರ. ಆಗ ಕೇಶಿಧ್ವಜ ಹೇಳ್ತಾನೆ, ಅಲ್ಲ ನೀ ಯಾಕೆ ಹೀಗೆ ಹೇಳ್ತಿ, ನಿನ್ನ ರಾಜ್ಯವನ್ನೇ ನಾನು ಕೊಟ್ಟು ಬಿಡ್ತಿದ್ದೀನಲ್ಲ.
ಅವ ಹೇಳ್ತಾನೆ, ನೋಡಪ್ಪ, ರಾಜ್ಯವನ್ನ ಬಲಿಷ್ಠರು ಆಳಬೇಕು, ನನಗಿಂತ ನೀನು ಬಲಿಷ್ಠ, ಈಗ ನನ್ನನ್ನು ಸೋಲಿಸಿ ನನ್ನ ಕಾಡಿಗಟ್ಟಿಬಿಟ್ಟು ಅದು ನನಗಿಂತ ನೀನು ಬಲಿಷ್ಠ ಅಂತ ಅರ್ಥ ಆಯಿತು. ಈಗ ರಾಜ್ಯ ಕಟ್ಟಿಕೊಂಡು ನಾ ಏನು ಮಾಡಲಿ ಹೇಳಿ? ಮತ್ತು ಈ ರಾಜ್ಯ ನಶ್ವರ, ಇನ್ನು ನಾನು 4 ದಿವಸ ಇದ್ದ ಮೇಲೆ ದೇಹ ಜೀರ್ಣ ಆಯಿತು ಅಂದರೆ ಇನ್ನೊಬ್ಬರ ಹತ್ರ ಹೋಗುವುದೇ ಅದು. ಆದರೆ ಬ್ರಹ್ಮಜ್ಞಾನ ಹಾಗಲ್ಲ, ಕೊನೆ ತನಕ ಉಳಿಯುತ್ತೆ, ಜನ್ಮ ಜನ್ಮಾಂತರಕ್ಕೂ ಉಳಿಯುತ್ತೆ. ಅದರಿಂದ ನಾನು ಹೇಳ್ತಿದ್ದೇನೆ, ನನಗೆ ಶಾಶ್ವತವಾದ ಗುರುದಕ್ಷಿಣೆ ಕೊಡು, ಆ ಬ್ರಹ್ಮಜ್ಞಾನವನ್ನು ಉಪದೇಶ ಮಾಡು. ಬಹಳ ಸಂತೋಷವಾಯಿತು. ಕೇಶಿಧ್ವಜ ತನಗೆ ತಿಳಿದ ಎಲ್ಲ ಬ್ರಹ್ಮಜ್ಞಾನವನ್ನು ಉಪದೇಶ ಮಾಡಿದ, ಯೋಗಗಳನ್ನೆಲ್ಲ, ಯೋಗದ ರಹಸ್ಯವನ್ನೆಲ್ಲ ಉಪದೇಶ ಮಾಡಿದ. ಖಾಂಡಿಕ್ಯನು ಅದನ್ನು ಪಡೆದು ಕೃತಾರ್ಥನಾದ, ಕೊನೆಗೂ ಸಿದ್ಧಿಯನ್ನು ಪಡೆದ. ಕೇಶಿಧ್ವಜನು ಕೂಡ ಸಿದ್ಧಿಯನ್ನು ಪಡೀತಾನೆ. ಹೀಗೆ ಖಾಂಡಿಕ್ಯ ಋಷಿ ಜೀವನವನ್ನು ಸಾರ್ಥಕಪಡಿಸಿಕೊಂಡ, ಬ್ರಹ್ಮಜ್ಞಾನಿಯಾಗಿ ಸಿದ್ಧಿಯನ್ನು ಪಡೀತಾರೆ. ಇಲ್ಲಿಗೆ 415ನೇ ಕಥೆ ಮುಕ್ತಾಯವಾಯಿತು. ಶ್ರೀಕೃಷ್ಣಾರ್ಪಣಮಸ್ತು.